ಧನಂಜಯ ಅವರು ಜನ ಜನಗಳ ಬಗ್ಗೆ, ಜನರ ಪರವಾಗಿ ಮಾತಾಡೋಕ್ಕೆ ಯಾವತ್ತೂ ಹಿಂದೇಟು ಹಾಕಿಲ್ಲ. ಬಟ್ ಇತ್ತೀಚಿನ ದಿನಗಳಲ್ಲಿ ಪದೇ ಪದೇ ಈ ಥರದ ವಿರೋಧಗಳನ್ನ, ಅಂದರೆ ಬೇಕು ಅಂತ ಮಾಡ್ತಾರೋ ಅಥವಾ ತಾನಾಗೆ ಆಗುತ್ತೋ ಗೊತ್ತಿಲ್ಲ, ಆ ಥರ ಪದೇ ಪದೇ ವಿರೋಧ ವ್ಯಕ್ತ ಆಗ್ತಾ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಏನಾದರೂ ಮಾತಾಡಬೇಕು ಅಂದರೆ, ಮನಸ್ಸಿಂದ ಮಾತಾಡಬೇಕು ಅಂದರೂ ಕೂಡ ಒಂದು ಸತಿ ಯೋಚನೆ ಮಾಡೋ ಥರ ನಿಮ್ಗೆ ಆಗಿದೆಯಾ ಒಂದು? ಇದು ಮೊದಲನೇ ಪ್ರಶ್ನೆ. ಎರಡನೇದು, ಈ ಥರ ನಟರು ಅಥವಾ ಪ್ರೊಡ್ಯೂಸರ್ಸು ಈ ಥರ ರಿಯಾಕ್ಟ್ ಮಾಡಿದಾಗ ಅವರು ಅವ್ರು ಪ್ರೊಡ್ಯೂಸ್ ಮಾಡಿರೋ ಸಿನಿಮಾ ಆಗಲಿ ಅಥವಾ ನಟರು ಸಿನ್ ನಟಿಸಿರೋ ಸಿನಿಮಾಗಳು ಬಂದಾಗ ಅದಕ್ಕೆ ಎಲ್ಲೋ ಒಂದು ಕಡೆ ತೊಂದರೆಗಳನ್ನ ಮಾಡುವಂಥ ಎಲಿಮೆಂಟ್ಸ್ ಕೂಡ ಇರ್ತಾರೆ. ಅದನ್ನು ಆ್ಯಂಗಲ್ ಮೈಂಡಲ್ಲಿ ಇಟ್ಕೊಂಡ್ರೆ ಏನು ಅನ್ಸುತ್ತೆ ನಿಮಗೆ? ಅಂದರೆ ಮಾತಾಡೋ ಮುಂದೆ ಮಾತಾಡಬೇಕು ಮಾತಾಡಬಾರ್ದು ಅನ್ನೋದ್ರ ಬಗ್ಗೆ ಏನಾದ್ರು ಮನಸ್ಸಲ್ಲಿ ಗೊಂದಲಗಳು ಮೂಡಿದೆಯಾ ಈ ಸಂದರ್ಭಕ್ಕೆ ಅಂತ?
ಇಲ್ಲ, I think ಅವಶ್ಯಕತೆ ಇದ್ದಾಗ ವಾಯ್ಸ್ ಇರಲೇಬೇಕಾಗತ್ತೆ. ನಂದು ಅಂತಲ್ಲ, ಎಲ್ರದ್ದು ವಾಯ್ಸ್ ಇರಲೇಬೇಕಾಗತ್ತೆ. ಯಾಕೆಂದರೆ ಎಲ್ಲರೂ ಇಲ್ಲೇ, ನಾವೆಲ್ಲ ಇಲ್ಲೇ ಇರಬೇಕಲ್ವ, ನಾವು ನಾವು ಬದುಕಬೇಕಲ್ವ ಇಲ್ಲಿ. ಸೊ I think system ಅಂದರೆ ಹೆಂಗೆ ಹೇಳೋದು, ಸಿಸ್ ಸಿಸ್ಟಮಲ್ಲಿ ಏನೋ ನಡೀತಿರ್ಬೇಕಾದ್ರೆ ಅದು ಸರಿ ಹೋಗ್ತಿಲ್ಲ ಅಂತ ಅನ್ನಿಸ್ದಾಗ ನಮ್ಮ ಒಪಿನಿಯನ್ ಹೇಳೋದು ಅದೇನು ತಪ್ಪಲ್ಲ. ಅದು ಹಂಗಾಗಿ ನನಗೇನು ಆ ಥರದ್ದು ಯಾವುದೇ ಭಯ ಇಲ್ಲ. ಬಟ್ ಎಷ್ಟೊಂದು ಸರಿ ಎಲ್ಲದನ್ನು ಯೋಚನೆ ಮಾಡ್ತಾ ಮಾಡ್ತಾ ಇದ್ಯಾವುದಕ್ಕೂ ಅರ್ಥ ಇಲ್ಲ, ಇದ್ಯಾವುದಕ್ಕೂ ಅರ್ಥ ಇಲ್ಲ ಅಂದ್ಬಿಟ್ಟು ಕೊನೆಗೆ ಮಾತಾಡೋದಕ್ಕೇ ಅರ್ಥ ಇಲ್ಲ ಅಂತ ಅನ್ಸ್ಬಿಟ್ಟು ಸುಮ್ಮನಿರ್ತೀನಿ. ಅದು ಒಂದೊಂದು ಸರಿ ಒಂದೊಂದು ಅನಿಸ್ತಾ ಇರುತ್ತೆ. ಬಟ್ ಡೆಫಿನೆಟ್ಲಿ ವಾಯ್ಸ್ ಇರಬೇಕು ಅನ್ನೋ ಕಡೆ ಇರಲೇಬೇಕು. ನನಗೆ ಅನ್ಸಿದ್ದು ಖಂಡಿತ ಹೇಳ್ತೀನಿ. So I might be wrong, the ಅದು ಇನ್ನೊಂದು ಚರ್ಚೆ ಆಗ್ಬೋದು, ನಾನು ಹೇಳಿರೋ ತಪ್ಪಾಗ್ಬೋದು. ಓಕೆ, ನಾನು ಆ ಚರ್ಚೆ ಆದಾಗ ನಾನು ಒಂದಿಷ್ಟು ಕಲಿಬೋದು. ಸೊ ಅದು ನನ್ನ ಅಪ್ರೋಚ್ ಇರುತ್ತೆ. ನಾನು ಹೇಳಿದ್ದೇ ಸರಿ, ಇದೇ ವಾದ ಅಥವಾ ನನಗೆ ಗೊತ್ತು ಹಂಗಿರಲ್ಲಲ್ಲ. ಜಗತ್ತಲ್ಲಿ ಈಗ ಎಷ್ಟೊಂದು ವಿಷಯಗಳು ನಡೀತಾ ಇರುತ್ತೆ, ಎಲ್ಲದ್ರ ಬಗ್ಗೆ ನಮಗೆ ಗೊ ಇದೇ ಸರಿ ಅಂತ ಹೇಳೋಕ್ಕೆ ಹೆಂಗೆ ಗೊತ್ತಾಗುತ್ತೆ?
ಕಲಾವಿದರಲ್ಲಿ ಕೆಲವರು ತುಂಬ ದೊಡ್ಡ ಧ್ವನಿ, ಅಂದರೆ ಧನಂಜಯ ಅವರಾಗಿರ್ಬೋದು, ಪ್ರಕಾಶ್ ರಾಜ್ ಅವರಾಗಿರ್ಬೋದು, ಸಾಯಿ ಪಲ್ಲವಿ ಆಗಿರ್ಬೋದು, ಈ ಥರದ ಪ್ರಮುಖ ಧ್ವನಿಗಳನ್ನ ಸ್ವಲ್ಪ ಸೈಲೆನ್ಸ್ ಮಾಡಿದ್ರೆ ಉಳಿದ ದೊಡ್ಡ ಲಾರ್ಜ್ ಆಡಿಯನ್ಸ್ ಸೈಲೆಂಟ್ ಆಗ್ತಾರೆ, ಅವರು ಹಿಂದೆ ಇರೋ ಅನ್ನುವಂಥ ಹುನ್ನಾರ ಏನಾದ್ರು ಕಾಣಿಸುತ್ತಾ ಇದರಲ್ಲಿ ಅಂತ?
ಕೃತಿಗಳು ಅಂದರೆ ಕೃತಿಗಳ ಮೂಲಕ ಮಾತಾಡಬೇಕಷ್ಟೆ. ಸಿ, ಇವಾಗ ಏನಂದರೆ ಎಲ್ಲದೂ ಪೊಲಿಟಿಸೈಸ್ ಮಾಡ್ತಾರೆ, ಎಲ್ಲದಕ್ಕೂ ಒಂದು ಬೇರೆ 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 ಆ್ಯಂಗಲ್ಗಳು ನಡೀತಾ ಇರುತ್ತೆ. ಸೊ ಅಂದರೆ ನಾನು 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 I am very independent. ನಂದೇನಿದೆ ಅದನ್ನು ನನ್ನ ನನ್ನ ಕೃತಿಗಳ ಮೂಲಕ ಮಾತಾಡ್ಬೋದು ಅಥವಾ ನನಗನ್ಸಿದ್ದು ನಾನು ಮಾತಾಡ್ತೀನಿ.